ಹಲೋ ಸ್ನೇಹಿತರೆ, welcome back to Bhavyakiranraj channel. Yes, college ಕಡೆಯಿಂದ ಇವತ್ತು ಕೆ.ವಿ ಕ್ಯಾಂಪಸ್ ಹತ್ರ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಅಲ್ಲಿ ಬ್ಲಡ್ ಕ್ಯಾಂಪ್ ನಡೀತಾ ಇದೆ. ಹಾಗಾಗಿ ಇಡೀ ಕಾಲೇಜಲ್ಲಿರೋ ಎಲ್ಲರಿಗೂ ಅವರೇ ವ್ಯಾನ್ ಕಳಿಸಿದ್ದಾರೆ. ಖಂಡಿತ ಎಲ್ಲರೂ ಹೋಗ್ತಾ ಇದ್ದೀವಿ. ನಂದು ಬೈಕ್ ಇತ್ತು ಅಂತೇಳಿ ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ. ಎಸ್, ನೋಡ್ತಾ ಇದ್ದೀರಲ್ಲ, ಸಿ.ವಿ.ವಿ ಕ್ಯಾಂಪಸ್ ಎಂಟ್ರೆನ್ಸ್ ಇದು. ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು ರೋಡಲ್ಲಿ ಬರುವಂಥ ಒಂದು ಸಿ.ವಿ.ವಿ ಕ್ಯಾಂಪಸ್ಸು ಇದು. ಹೊಸ ಹೂವಿನ ಮಾರ್ಕೆಟ್ ಬರುತ್ತಲ್ಲ, ಆ ರೋಡಲ್ಲಿ ಇರುವಂಥ ಕ್ಯಾಂಪಸ್ಸು. ಇಲ್ಲಿ ನಾನು ಹೂ ತೊಗೊಳಕ್ಕೆಲ್ಲ ಬಂದಿದ್ದೀನಿ ಈ ರೋಡ್ಗೆ, ಬಟ್ ಕ್ಯಾಂಪಸ್ ಒಳಗಡೆ ಯಾವತ್ತೂ ಹೋಗಿರಲಿಲ್ಲ. ಇವತ್ತು ಕಾಲೇಜ್ ಕಡೆಯಿಂದ ಹೋಗ್ತಿರೋದು ಇನ್ನಷ್ಟು ಖುಷಿ ಆಗ್ತಾ ಇದೆ. ಫುಲ್ ಎಕ್ಸೈಟ್ಮೆಂಟು ಕೂಡ ಇದೆ, ಹೇಗಿರುತ್ತೆ ಅಂತ ಹೇಳಿ. ನಾನು ಬ್ಲಡ್ ಕ್ಯಾಂಪ್ ಅಟೆಂಡ್ ಮಾಡ್ತಾ ಇರೋದು ಇದು ಸೆಕೆಂಡ್ ಟೈಮು. ಸೊ ಹೋದ ಸರಿನೂ ಆಗಿರಲಿಲ್ಲ. ಈ ಸತಿ ನೋಡೋಣ, ನನ್ನ ಬ್ಲಡ್ ಸೂಟ್ ಆಗುತ್ತಾ, ತಗೋತಾರಾ ಏನು ಅಂತ. ಖಂಡಿತ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಗ್ರೀನರಿ ಎಲ್ಲ. ಕಾಲೇಜ್ ಕ್ಯಾಂಪಸ್ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಹಾಗೆಯೇ ಬಂದಿರೋವಂಥ ಅಷ್ಟು ಜನಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದರು. ಏನೇ ಆಗಲಿ ಗ್ರೌಂಡ್ ಅಲ್ವಾ, ಎಷ್ಟು ಜನ ಬಂದರೂ ತುಂಬ ಸ್ಪೇಷಿಯಸ್ ಆಗಿತ್ತು. ತುಂಬ ಖುಷಿ ಆಗ್ತಿತ್ತು ನನಗೂ ಅಷ್ಟೇ, ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಒಂದು ಒಳ್ಳೆ ಹಬ್ಬದ ರೀತಿ ವಾತಾವರಣ ಕ್ರಿಯೇಟ್ ಆಗಿತ್ತು ಅಂತ. ಸೊ ಕ್ಯೂ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಉದ್ದ ಇದೆ. ಇದೆಲ್ಲ ಬ್ಲಡ್ ಕೊಡೋವಂಥವರ ಕ್ಯೂ ಆಗಿರುತ್ತೆ. ಹಾಗೆಯೇ ಈ ಕಡೆ ಎಲ್ಲ ಬ್ಲಡ್ ಕೊಡಲಿಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಬೇಕು, ತೂಕ ಆಗಿರ್ಬೋದು, ಬ್ಲಡ್ ಗ್ರೂಪ್ ಆಗಿರ್ಬೋದು, ಈ ಥರ ಎಲ್ಲ ಟೆಸ್ಟ್ಗಳನ್ನು ಹೊರಗಡೆ ಮಾಡ್ತಿರೋವಂಥದ್ದು. ಇಲ್ಲಿ ಸ್ಟೂಡೆಂಟ್ಸ್ ಅಷ್ಟೇ ಅಲ್ಲ, ತುಂಬ ಕಾಮನ್ ಪೀಪಲ್ಸು ಅಷ್ಟೇ, ಯಾರು ಬೇಕಿದ್ದರೂ ಬ್ಲಡ್ ಡೊನೇಟ್ ಮಾಡ್ಬೋದಿತ್ತು. ಹಾಗೆಯೇ ಒಳಗಡೆ ಯಾರಿಗೂ ಎಂಟ್ರಿ ಇಲ್ಲ. ಎಲಿಜಿಬಿಲಿಟಿ ಬಂದರೆ, ಬ್ಲಡ್ ಕೊಡೋದಿದ್ದರೆ ಮಾತ್ರ ಒಳಗಡೆ ಬಿಡೋವಂಥದ್ದು, ಹೌದಲ್ವಾ? ತುಂಬ ಕ್ರೌಡ್ ಆಗುತ್ತೆ ಒಳಗಡೆ ಎಲ್ಲರನ್ನೂ ಬಿಟ್ಕೊಟ್ರೆ. ಹಾಗಾಗಿ ನನಗೆ ಒಂದು ಸ್ವಲ್ಪ ವಿಡಿಯೋ ಬೇಕಿತ್ತು, ಬಟ್ ನಾನು ಒಳಗಡೆ ಬಿಡಲಿಲ್ಲ ಅವರು. ಇಲ್ಲಿ ಸಿ.ವಿ.ವಿ ಕ್ಯಾಂಪಸಲ್ಲಿ ನನ್ನ ಫ್ರೆಂಡ್ ಒಬ್ಬರು ಬಿ.ಎಡ್ ಮಾಡ್ತಿದ್ದಾರೆ. ಅವರು ಒಳಗಡೆ ಏನೋ ಒಂದು ವರ್ಕ್ ಅಲರ್ಟ್ ಮಾಡಿದರು ಅವ್ರಿಗೂ ಸಹ. ಅವರು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ತಂದುಕೊಟ್ರು ನನಗಿದು. ತುಂಬ ಖುಷಿ ಆಯಿತು ನನಗೂ ಅಷ್ಟೇ. ತುಂಬ ಚೆನ್ನಾಗಿತ್ತು ಎಲ್ಲನೂ. ಹಲೋ ಸ್ನೇಹಿತರೆ, welcome back to another video. Yes, ಇವತ್ತು ಬ್ಲಡ್ ಕ್ಯಾಂಪ್ ಹತ್ರ ಬಂದಿದ್ದೀವಿ. ಊಟಕ್ಕೆ ಅಂತ ಈ ಕಡೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ನಾನು, ನನ್ನ ಫ್ರೆಂಡ್ಸು ಎಲ್ಲರೂ ಬಂದಿದ್ದೀವಿ. ನೀವು ಫೋಟೋನೇ ಬರ್ತಾರೆ. ಮೆಮೊರೀಸ್.
ಅಲ್ಲ, ಮುಂದಿನ ವರ್ಷ ಬರುತ್ತೆ, ಪರವಾಗಿಲ್ಲ.
ಚೆನ್ನಾಗಿದ್ರೆ ಇನ್ನೊಂದ್ಸಲ ತಿನ್ನಿ, ಚೆನ್ನಾಗಿಲ್ಲ ಅಂದ್ರೆ.
ಎಸ್, ನೋಡ್ತಾ ಇದ್ದೀರಲ್ಲ, 1 ಗಂಟೆಗೆಲ್ಲ ಒಂದಷ್ಟು ಬ್ಲಡ್ ಕಲೆಕ್ಟ್ ಆಗಿರುತ್ತೆ. ಅದನ್ನು ತೊಗೊಂಡು ಹೋಗ್ಲಿಕ್ಕೆ ಅಂತ ಆ್ಯಂಬುಲೆನ್ಸ್ ಬಂದಿದೆ. ಎಷ್ಟೊಂದು ಜನ ಕ್ಯೂ ಇದ್ದು ಬ್ಲಡ್ ಕೊಡ್ತಾಯಿದ್ರು. ತುಂಬ ದೊಡ್ಡ ಗುಣ ಅವರೆಲ್ಲರಿಗೂ ಅಷ್ಟೇ. ಒಂದು ಜೀವನ ಉಳಿಸ್ಬೇಕು ಅಂತಂದರೆ ಬ್ಲಡ್ನ ತಯಾರು ಮಾಡೋಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಕೊಟ್ಟರೇ ಇನ್ನೊಂದು ಜೀವ ಉಳಿಯೋ ಅಂಥದ್ದು. ಯಾರೆಲ್ಲ ಬ್ಲಡ್ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಸಾಷ್ಟಾಂಗ ನಮಸ್ಕಾರಗಳು, ಅಭಿನಂದನೆಗಳು. Thank you so much. ನಿಮ್ಮಿಂದ ಒಂದಷ್ಟು ಜನಕ್ಕೆ ಜೀವ ಉಳಿಸ್ಕೊಳೋ ಅಂಥ ಅವಕಾಶ. ನನಗಂತೂ ತುಂಬ ಹೆಮ್ಮೆ ಅನಿಸುತ್ತೆ ಇಂಥ ವಿಚಾರಗಳು. ಸೊ ಕ್ಯಾಂಪ್ ಇನ್ನೂ ನಡೀತಿತ್ತು, ಬಟ್ ನಾನು ಒಂದೆರಡು ಗಂಟೆ ಟೈಮ್ ಆಗಿತ್ತು. ನಂದಂತೂ ಎಲಿಜಿಬಿಲಿಟಿ ಬರಲಿಲ್ಲ. ಸೊ ವೆಯ್ಟ್ ಇಲ್ಲ ಅಂತ ಹೇಳಿ 44 kg ಏನೋ ಇದ್ದೆ, ಹಾಗಾಗಿ ಅವರು ಫಸ್ಟಲ್ಲೇ ರಿಜೆಕ್ಟ್ ಮಾಡಿಬಿಟ್ರು. ಸೊ ಏನು ಮಾಡೋದು, ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಜಲಸ್ ಫೀಲ್ ಆಗೋದಕ್ಕಿಂತ ಮನೆಗೆ ಹೋಗೋಣ ಅಂತ ಹೊರಡ್ಬಿಟ್ಟೆ ಸ್ನೇಹಿತರೆ. ಸೊ ಹೋಪ್ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಖುಷಿಯಾಗಿರಿ, ನಿಮ್ಮ ಸುತ್ತಲೂ ಇರೋರನ್ನು ಖುಷಿಯಾಗಿಟ್ಕೊಳ್ಳಿ. Till then, take care, bye.